ಸರಿ ಸುನೀಲ್ ಶೆಟ್ಟರವರೇ,
ಹಾಂ,
ಈಗ ಸಂಗೀತ ಕ್ಷೇತ್ರದಲ್ಲಿ ನಿಮಗೆ ಸಾಧನೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಮುಂದೆ ನೀವು ಸಂಸಾರ ಕ್ಷೇತ್ರದಲ್ಲಿ ಏನೋ ಕೃಷಿ ಮಾಡಬೇಕು ಅಂತ ಹೊರಟ್ರಿ ಅಂತ ಒಂದು ಸುದ್ದಿ ಬಂತು.
ಅದು ಹೌದು,
ಹಾಗಾಗಿ ನೀವು ಎಲ್ಲೋ ಹೆಣ್ಣು ನೋಡಲಿಕ್ಕೆಲ್ಲ ಹೋಗಿದ್ರಾ? ಆ ಥರದ್ದು ಏನಾದರೂ ಆಗಿದೆಯಾ?
ಹೋಗಿದ್ದೇವೆ ಸರ್.
ಅದೇನಾಯಿತು ಸಂಸಾರ ಕ್ಷೇತ್ರದಲ್ಲಿ ಏನಾಯಿತು?
ಅದಂದರೆ ಸರ್, ಅದನ್ನು ಹೇಳಲಿಕ್ಕೆ ಒಂಥರ ಒಂದು ಬೇಸರದ ಸಂಗತಿ. ಯಾಕಂದರೆ ನಮ್ಮದು ಒಬ್ಬರು ಬ್ರೋಕರ್ ಪರಿಚಯಸ್ಥರೇ ಒಂದು ಕಡೆ ಹುಡುಗಿ ಇದೆ ಅಂತ ಹೇಳಿದರು, ಕರ್ಕೊಂಡು ಹೋದರು.
ಹಾಂ ಹಾಂ ಹಾಂ.
ಹೋದ್ವಿ, ಅವ್ರದ್ದು ಬಂತು ಕುಡಿಲಿಕ್ಕೆ ತಿನ್ನಲಿಕ್ಕೆಲ್ಲ ಬಂತು.
ಅಲ್ಲ, ನಿಮಗೆ ಹೋದ ತಕ್ಷಣ ಕುಡಿಲಿಕ್ಕೆ ತಂದು ಕೊಟ್ಟರು ಎಂಥದ್ದು?
ಹಾಂ, ಕುಡಿಲಿಕ್ಕೆ ಇದೆ ಶರ್ಬತ್, ನಮ್ಮ ಆ ಥರ ಪಾನೀಯಗಳು ಬಂತು, ಕುಡಿದ್ವಿ.
ಹಾಂ ಹಾಂ, ಸರಿ ಸರಿ. ಹಾಂ, ಅಲ್ಲ ನನಗೆ ನಿಮಗೆ ಆ ಅಭ್ಯಾಸ ಉಂಟು ಅಂತ ಮೊದಲೇನಾದರೂ ಗೊತ್ತಿತ್ತಾ ಅಂತ ಕೇಳಿದ್ದು.
ಹಾಗಲ್ಲ ಹಾಗಲ್ಲ, ಅದನ್ನೆಲ್ಲ ಅದು ಅದು ಇನ್ನೊಂದು ಕಡೆ ಅನುಭವ ಆಗಿದೆ, ಅದನ್ನು ಮತ್ತೆ ಹೇಳ್ತೇನೆ ಸರ್ ನಾನು.
ಅಲ್ಲಲ್ಲ, ಹಾಗಲ್ಲ, ಅಂದರೆ ಟೀ ಕಾಫಿ ಯಾವುದು ಕುಡಿತೀರಿ ಅಂತ. ಓ ಸರಿ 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 ಸರಿ,
ಇದೊಂದು ಘಟನೆ, ಒಂದು ಬೇಸರದ ಸಂಗತಿ ಇದೆ ಇದರಲ್ಲಿ, ಹಾಗಾಗಿ ಅದನ್ನು ನಾನು ಹೇಳ್ತಾ ಇದ್ದೇನೆ.
ಅದು ಒಳ್ಳೆಯದು. ಫಸ್ಟ್ ಬೇಸರದ್ದು ಹೇಳಿದರೆ ಖುಷಿಯಲ್ಲಿ ಮುಗಿಸುವುದು ಭಾಳ ಒಳ್ಳೆಯದು.
ಹಾಂ, ಬೇಸರದ್ದನ್ನೇ ನಾವು ಫಸ್ಟಿಗೆ. ಹೌದು ಹೌದು ಹೌದು.
ಸರಿ ಸರಿ.
ಹಾಗಾಗಿ ಕರ್ಕೊಂಡು ಹೋದರು, ಎಲ್ಲ ಬಂತು, ಅದನ್ನು ತಗೊಂಡು ಆಯಿತು. ಮತ್ತು ಹುಡುಗಿಗೆ ನಮ್ಮ ಬ್ರೋಕರ್ ಇದ್ದರು, ಅವ್ರು ಹೇಳಿದರು, ಒಳ್ಳೆ ಹುಡುಗ, ಒಳ್ಳೆ ಉದ್ಯೋಗ ಇದೆ, ಒಳ್ಳೆ ಸಂಬಳ ಇದೆ, ಏನು ಕೊರತೆ ಇಲ್ಲ, ನಿಮ್ಮ ಹುಡುಗಿಗೆ ಏನು ಕಡಿಮೆ ಆಗೋದಿಲ್ಲ ಅಂತ ಹೇಳಿದರು.
ಹಾಂ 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 ಹಾಂ
ಹುಡುಗಿ ಅವರು ಮನೆಯವರೆಲ್ಲ ನೋಡಿದರು, ಎಲ್ಲ ನೋಡಿ ಆಗಿ ಅವರ ಅಮ್ಮ ಹೇಳಿದರು ಬ್ರೋಕರ್ ಹತ್ರ, ಎಲ್ಲ ಓಕೆ ಸರ್, ಆದರೆ ಇದೇ ಕ್ವಾಲಿಟಿಯಲ್ಲಿ ನಮಗೆ ಬೇರೆ ಕಲ್ಲರ್ ಇದ್ದರೆ ಕೊಡಿ ಸರ್ ಅಂತ ಹೇಳಿದರು.
ಹಾಂ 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 ಹಾಂ. ಓಹೋ, ಈಗ ಕಲರ್ ಬೇರೆ ಬೇಕಿತ್ತು ಅವರಿಗೆ, ಡಿಸೈನ್ ಇದಾದೀತು ಹಾಗಾದರೆ.
ಹೌದೌದು, ಕಲ್ಲರ್ ಬೇರೆ, ಡಿಸೈನ್ ಎಲ್ಲ ಓಕೆ ಅವರಿಗೆ.
ಈಗ ಡಿಸೈನಲ್ಲಿ ಬೇರೆ ಕಲರ್ ಬೇಕಿತ್ತು ಅವರಿಗೆ.
ಅವರು ಬಟ್ಟೆ ಶಾಪಿಗೆ ಹೋಗಿ ಬಟ್ಟೆ ಖರೀದಿ ಮಾಡುವ ಇದರಲ್ಲಿ ಹೋಗಿದ್ದಾರೆ ಅವರು.
ಸರಿ ಸರಿ. ಅಲ್ಲ, ನನಗೆ ನಿಮ್ಮನ್ನು ನೋಡುವಾಗ ಈ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಕೂಡ ಮೂಡಿತ್ತು.
ಹಾಂ,
ಇದು ನಾನು ಬೇಸರ ಮಾಡ್ಕೋಬೇಡಿ, ಯಾಕೆಂದರೆ ಕಪ್ಪು ಅನ್ನುವ ಬಣ್ಣದ ಬಗ್ಗೆ ನಮಗೆ ತಪ್ಪು ಅಭಿಪ್ರಾಯ ಇಲ್ಲ.
ಇಲ್ಲಪ್ಪ, ಇಲ್ಲ ಇಲ್ಲ,
ಯಾಕೆಂದರೆ ವಿದ್ಯಾರ್ಥಿಗಳ ಜೀವನವನ್ನು ಕಪ್ಪು ಬಣ್ಣವೇ ಬೆಳಗಿಸುವುದಂತೆ ಅಲ್ವಾ?
ಅದು ಖಂಡಿತ ಹೌದು.
ಆದರೂ ಒಂದು ಸಂಶಯ, ಇದು ನಿಮ್ಮ ಅಪ್ಪನನ್ನು ನೋಡಿದರೆ ಹೀಗೆ ಇಲ್ಲ ಅಂತ ನನಗೆ ಅನಿಸ್ತದೆ.
ಹಾಂ, ಹೌದೌದು,
ಇದು ನೀವು ಹೀಗೆ ಆಗುವುದಕ್ಕೆ ಕಾರಣ ಏನು ಅಂತ ಹೇಳ್ಬೋದು?
ಅದಕ್ಕೂ ಕಾರಣ ಇದೆ ಸರ್.
ಏನದು?
ನಮ್ಮದು, ನಾನು ನನ್ನ ಅಮ್ಮನ ಹೊಟ್ಟೆಯಲ್ಲಿ ಇರಬೇಕಿದ್ರೆ ಒಂದು ಹೆಂಗಸರಿಗೆ ಒಂದು ಎಂಥ ಆಸೆ ಇರ್ತದೆ.
ಹಾಂ, ಆಸೆ. ಹೌದು.
ಆ ಆಸೆಗೆ ಅವರು ಅಪ್ಪ ಕೇಳಿದ್ರು, ನಿಮಗೆ ಏನು ಆಸೆ, ಏನು ಬೇಕು ನಿನಗೆ ಅಂತ.
ಹ್ಞೂ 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 ಹ್ಞೂ.
ನನಗೆ ಏನು ಬೇಡ, ಸಿಹಿದು ಏನೋ ಬೇಕಾ ಕೇಳಿದರು. ನನಗೆ ಅದು ಯಾವುದು ಬೇಡ, ನನಗೊಂದು 4 ಕಟ್ಟು ಬೀಡಿ ತಂದು ಕೊಡಿ ಅಂತ.
ಹಾಂ ಹಾಂ. ಬೀಡಿ.
ಹೌದು, ಅದನ್ನು ಅಪ್ಪ ಅವರ ಬಾಣಂತಿಯರ ಆಸೆಯನ್ನು ನಿರಾಸೆ ಮಾಡಬಾರ್ದನ್ನುವ ಕಾರಣಕ್ಕೋಸ್ಕರ ಅವರು 4 ಕಟ್ಟು ಬೀಡಿ ಒಂದು ಬೆಂಕಿಪಟ್ಟಣ ತಂದು ಕೊಟ್ಟರು.
ಸರಿ ಸರಿ. ಹಾಂ, ಮಾಡಬಾರ್ದು ಮಾಡಬಾರ್ದು ಹಾಂ ಹಾಂ.
ಇವರು ಏನಿಲ್ಲ, ರಾತ್ರಿ ಬೆಳಿಗ್ಗೆ ಆಗುವ ತನಕ ಗೋಡೆಗೆ ಕಾಲು ಕೊಟ್ಟು ಎಳ್ದಿದ್ದೇ ಎಳ್ದಿದ್ದು, ಎಳ್ದಿದ್ದೇ ಎಳ್ದಿದ್ದು, ಎಳ್ದಿದ್ದೇ ಎಳ್ದಿದ್ದು.
ಹೊಗೆ ಒಳಗೆ ಹೋಯಿತು, ಹೊಟ್ಟೆಯೊಳಗೆ ನಾನಿದ್ದೇನೆ.
ಛೇ, ಹೌದು.
ಆ ಹೊಗೆಗೆ ನಾನು ಕಪ್ಪಾಗಿ ಬಿಟ್ಟೆ.
ಈಗ ಬೀಡಿಯ ಹೊಗೆಯಿಂದ ನೀವು ಕಪ್ಪಾದದ್ದು ಬಹಳ ಕಷ್ಟ.
ನಾನು ಕಪ್ಪಾಗಿದ್ದು ಸರ್. ಆದರೂ ನಾನು ಕಪ್ಪು ಅಂತ ನಮಗೆ ಬೇಸರ ಇಲ್ಲ ಸರ್. ಒಬ್ಬರು ತಿಳಿದವರೊಬ್ಬರು ಹೇಳಿದ್ದಾರೆ, ಕಪ್ಪು ಕಪ್ಪೆಂದು ಕಕ್ಕ ಬೇಡವೇ ಮನುಜ, ಕಪ್ಪಿನಲ್ಲಿದೆ ಅತಿ ದೊಡ್ಡ ಕಪ್ಪು, ಅದೇ ವರ್ಲ್ಡ್ ಕಪ್ಪು ಅಂತ.
ಹಾ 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 ಓ,
ಹಾಗಾಗಿ ನಾವು ಅದರ ಬಗ್ಗೆ ಬೇಸರ ಏನು ಮಾಡ್ತಾ ಇಲ್ಲ.
ಜೀವನ ಅಂದ್ರೆ ಹೀಗಿರ್ಬೇಕು ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು, ಅದನ್ನು ನಾವು ಸ್ವೀಕರಿಸಬೇಕು, ಅದು ಖಂಡಿತ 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 ಸರ್.
ನಮಗೆ ಯಾವುದು ಬಂದಿದೆಯೋ ಅದನ್ನು ಹಾಗೇನೆ ಸ್ವೀಕರಿಸಬೇಕು, ಕರೆಕ್ಟ್ ಅಲ್ವಾ? ಸೊ ನಿಮ್ಮ ಈ ಮಾತು ಬಹಳ ಇಷ್ಟ ಆಯ್ತು ನನಗೆ.
ಹಾಂ ಹಾಂ ಓಕೆ.
ಸರಿ, ಮತ್ತೆ ಮುಂದಕ್ಕೆ ಹೋಗಿ.
ಪ್ರತಿ ಶನಿವಾರ ಸಂಜೆ 6 ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಕತೆ ನಿಮ್ಮ ವ್ಯಥೆ.